ನಿಲ್ದಾಣದಿಂದ ಹೊರಗಡೆ ಹೋಗ್ತಿದ್ವಿ.
ಹ್ಞೂ.
ಬನ್ನಿ. This is a scan scanning center.
Okay.
This is a ಸಿಬ್ಬಂದಿ ಕೊಠಡಿ, ಸ್ಟಾಫ್ ರೂಮ್. ಇದು ವಿಶ್ರಾಂತಿ ಕೋಣೆ.
ವಿ ಐ ಪಿ ವಿಶ್ರಾಂತಿ ಕೋಣೆ.
ಇದು ವಿ ಐ ಪಿ ವಿಶ್ರಾಂತಿ ಕೋಣೆ. ಇದು ಭದ್ರತಾ ತಪಾಸಣೆ, ಟಿ ವಿ. ಇಲ್ಲಿ three types of airline booking bookings ಇದ್ದಾವೆ. ಇಲ್ಲಿ ಇಲ್ಲಿ ಕೂತ್ಕೊಳ್ಳಿಕ್ಕೆ ಸೋಫಾ ಸೆಟ್. ಇದು ಪ್ರಾರ್ಥನೆ ಕೊಠಡಿ. ಇದು ಸೋಫಾ ಸೆಟ್ ಕೂತ್ಕೊಳ್ಳಿಕ್ಕೆ ನಮಗೆಲ್ಲ.
ಇದೇನಿದೆ?
ಇದು airport director room. This is airline booking, ಅಂದರೆ ಬುಕ್ ಮಾಡೋದು.
ಹಾಂ, ಓಕೆ.
ಇದು ಏರ್ಪೋರ್ಟ್ ಏರ್ಪೋರ್ಟ್ ಡೈರೆಕ್ಟರ್ ರೂಮ್ ಇದು. ಇದು ವಾ- ವಾಣಿಜ್ಯ ಪ್ರದೇಶ ಇದು.
ಹಾಂ, ಏನಾರು ಸಾಮಾನು ತಂದು ಇಳಿಸ್ಲ.
ಹಾಂ.
Yes sir.
This is a scanning
Entrance.
ಪ್ರವೇಶ ದ್ವಾರ ಇದೆ.
ಹಾಂ.
ಎಂಟ್ರೆನ್ಸ್ ಇದೆ. ಇದು ನಮ್ಮ ಲಗೇಜ್. ಬರುತ್ತಲ್ಲ, ಹಾಂ, ಲಗೇಜ್ ಸ್ಕ್ಯಾನ್ ಆಗಿ ಬರುತ್ತೆ.
ಲಗೇಜ್ ಸ್ಕ್ಯಾನ್ ಲಗೇಜ್ ಸ್ಕ್ಯಾನ್ ಆಗ್ತದೆ. ಹ್ಞೂ. ಹಾಂ.
ಇದು ಚೆಕ್. ಅಲ್ಲಿ ಏರ್ಲೈನ್ ಬುಕಿಂಗ್ ಆಯ್ತಲ್ಲ, ಅದನ್ನ ಕಚೇರಿ ಇದು.
ಹಾಂ ಹಾಂ.
ಅಂದರೆ ಆಫೀಸ್ ರೂಮ್ ಇದು.
Office room, okay. ಇದು ಕೌಂಟ್ರ್ ಇದೆನಾ?
ಇದು ಕೌಂಟರ್ ಇದು.
ಹಾಂ.
ಎಲ್ಲ ಕೌಂಟರ್ ಸ್ಕ್ಯಾನ್ ಆಗುತ್ತೆ ಇದೆಲ್ಲ. ಎಲ್ಲ ನಮ್ಮ ಬ್ಯಾಗ್ಸ್ ಇಲ್ಲಿ ಬರುತ್ತೆ.
ಹ್ಞೂ ಹ್ಞೂ.
ಅಂದರೆ ಚೆಕ್ ಎನ್ಕೌಂಟರ್ ಇದು. ಇದು ಸೆಕ್ಯೂರಿಟಿ ಚೆಕ್ ಮಾಡ್ತಾರೆ ಇಲ್ಲೆಲ್ಲ. ಇದು ಎ ಎಚ್ ಯು ಕೊಠಡಿ ಇದು. ಇಲ್ಲೆಲ್ಲ ಬಂದವರಿಗೆ
ಕುರ್ಚಿ ಹಾಕ್ಕೊಂಡೋದು.
ಕುರ್ಚಿ ಹಾಕೊಂಡು ಕೂಡುದು.
ಹ್ಞೂ.
ಅಂದರೆ ಸೋಫಾ ಸೆಟ್ ಎಲ್ಲ ಅರೇಂಜ್ ಅರೇಂಜ್ಮೆಂಟ್ ಮಾಡಿರ್ತಾರೆ.
ಹಾಂ, ಈಗ ಧೂಳು ಹಿಡಿ ಬರುತ್ತೆ, ಮ್ಯಾಗ ಮುಚ್ಚಿಟ್ಟಾರೆ.
ಹಾಂ ರೀ ಸರಿ.
ಅದೊಂದು ಭದ್ರತಾ ಕೊಠಡಿ ಅದ. ಈಗ ನಾವು ಹೊರಗೆ ಹೋಗ್ತಾ ಇದ್ದೇವೆ. ಹೊರಗೆ ಬಂದಿಂದ ಯಾವ ರೀತಿ ಕಾಣ್ತದೆ ನೋಡ್ರಿ.
ನೋಡೋಕೆ ಬಸವಣ್ಣನವರ ಅನುಭವ ಮಂಟಪ ತರಾನೇ ನೋಡಿದ್ರೆ ಅಷ್ಟು ಚಂದ ಕಾಣುತ್ತದೆ ನೋಡಿ. ನೋಡಿ, ಡ್ಯಾನ್ಸ್ ಮಾಡಂತ ಹೇಳ್ತಾರೆ. One minute.